ಇವತ್ತಿನ ದಿವಸ Karnataka ಲೋಕಾಯುಕ್ತದಲ್ಲಿ ದೂರು ಕೊಟ್ಟಿದ್ದೀವಿ. ರಾಚಯ್ಯ ಮಠಪತಿ, ಗುಣಕಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಇವರ ಮೇಲೆ Karnataka ಲೋಕಾಯುಕ್ತದಲ್ಲಿ ದೂರು ಕೊಟ್ಟಿದ್ದೀವಿ. ಹದಿನೈ ಹದಿನೈದನೇ ಹಣಕಾಸಿನಲ್ಲಿ ಸಾಕಷ್ಟು ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ ಗುಣಕಿ ಗ್ರಾಮ ಪಂಚಾಯಿತಿಯಲ್ಲಿ. ಇವತ್ತಿನ ದಿವಸ ನಾವು ಲೋಕಾಯುಕ್ತದಲ್ಲಿ ದೂರು ಕೊಟ್ಟಿದ್ದೀವಿ. ಯಾಕಂದ್ರೆ ಈ ಹಿಂದೆ ನಾನು ಮಾಧ್ಯಮಗಳ ಮುಖಾಂತರ ನಾನು ಮಾತಾಡಿದ್ದೆ ಇದರ ಬಗ್ಗೆ ಮಾಧ್ಯಮಗಳ ಮುಂದೆ. ಹದಿನೈದನೇ ಹಣಕಾಸಿನಲ್ಲಿ ಆದ ಭ್ರಷ್ಟಾಚಾರ ಕುರಿತು ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಜರುಗಿಸುವ ಕುರಿತು ಇವತ್ತಿನ ದಿವಸ ಲೋಕಾಯುಕ್ತದಲ್ಲಿ ದೂರು ಕೊಟ್ಟಿದ್ದೀವಿ. ಹದಿನೈದನೇ ಹಣಕಾಸಿನಲ್ಲಿ ಸಾಕಷ್ಟು ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ ಗುಣಕಿ ಗ್ರಾಮ ಪಂಚಾಯಿತಿಯಲ್ಲಿ. ಇಲ್ಲಿಯವರೆಗೂ ಯಾವುದೇ ಅಭಿವೃದ್ಧಿ ಕೆಲಸಗಳಾಗಿಲ್ಲ. ಇದರಿಂದ ಸರ್ಕಾರದಿಂದ ಬಂದ ಅನುದಾನ ಸಾಕಷ್ಟು ಅನುದಾನ ಸರ್ಕಾರದಿಂದ ಸಾಕಷ್ಟು ಬರುತ್ತೆ. ಆದ್ರೆ ಇವತ್ತಿನ ದಿವಸ ಅಲ್ಲಿನ ಬಡ ಜನರು ಮೂಲಭೂತ ಸೌಕರ್ಯದಿಂದ ವಂಚಿತರಾಗಿದ್ದಾರೆ. ಯಾವಾದ್ರು ಒಂದು ಸಣ್ಣ ಪುಟ್ಟ ಕಾಮಗಾರಿ ಮಾಡಿದ್ರು ಕೂಡ ಅದನ್ನು ಕಳಪೆ ಮಟ್ಟದ ಕಾಮಗಾರಿ ಮಾಡೋದು, ಈ ತರ ಎಲ್ಲ ಗುಣಕಿ ಗ್ರಾಮ ಪಂಚಾಯತಿಯಲ್ಲಿ ನಡೆದಿದೆ. ಅದನ್ನು ನಾವು ದಾಖಲೆಗಳ ಸಮೇತ ಯಾವ್ದ್ಯಾವ್ದಕ್ಕೂ ಎಷ್ಟೆಷ್ಟು ದುಡ್ಡು ಖರ್ಚಾಗಿದೆ, ಈ ಗುಣಕಿ ಗ್ರಾಮ ಪಂಚಾಯತಿಗೆ ಹದಿನೈದನೇ ಹಣಕಾಸಿನಲ್ಲಿ ಎಷ್ಟು ದುಡ್ಡು ಬಂದಿದೆ, ಯಾವ ಇಸ್ವಿಯಲ್ಲಿ ಎಷ್ಟು ದುಡ್ಡು ಬಂದಿದೆ, ಯಾವ ಕಾಮಗಾರಿಗೆ ಎಷ್ಟು ದುಡ್ಡು ಖರ್ಚು ಮಾಡಿದ್ದಾರೆ, ಇವರೆಷ್ಟು ಕೊಳ್ಳೆ ಹೊಡೆದಿದ್ದಾರೆ, ಯಾವ ಏಜೆನ್ಸಿ ಏಜೆನ್ಸಿಗಳ ಮುಖಾಂತರ ಎಷ್ಟು ದುಡ್ಡು ನಕಲಿ ಬಿಲ್ ಸೃಷ್ಟಿಸಿ ಎಷ್ಟು ಬಿಲ್ ಇದು ಮಾಡಿದ್ದಾರೆ, ಎಲ್ಲಾನು ದಾಖಲೆಗಳ ಸಮೇತ ಇವತ್ತಿನ ದಿವಸ ನಾವು ಲೋಕಾಯುಕ್ತರಿಗೆ ದೂರು ಕೊಟ್ಟಿದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಲೋಕಾಯುಕ್ತ ತನಿಖೆ ನಡೆದೇ ನಡೆಯುತ್ತೆ. ಈ ತಪ್ಪಿಸ್ಥರ ವಿರುದ್ಧ ತನಿಖೆ ಆಗುತ್ತೆ. ತನಿಖೆ ಆಗಿ ಅದು ಏನಿದೆ ಅಲ್ಲ ಇವರಿಗೆ ಶಿಕ್ಷೆ ಆಗುತ್ತೆ. ಇವ್ರ ಮೇಲೆ ಕ್ರಮ ನೂರಕ್ಕೆ ನೂರು ಕ್ರಮ ಆಗುತ್ತೆ. ಒಂದು ವೇಳೆ ಇವರು ಏನಾದರೂ ಕಾರ್ಯಾಂಗದಿಂದ ತಪ್ಪಿಸಿಕೊಂಡ್ರು ನ್ಯಾಯಾಂಗದಿಂದ ತಪ್ಪಿಸಿಕೊಳ್ಳಲು ಸಾಧ್ಯ ಇಲ್ಲ. ಇವ್ರ ಮೇಲೆ ನಾನು ಅತಿ ಶೀಘ್ರದಲ್ಲಿ ಕೋರ್ಟ್ ಅಲ್ಲಿ ಕೂಡ ಕೇಸ್ ಹಾಕುತ್ತೇನೆ. ನಾನು ಕೋರ್ಟ್ ಅಲ್ಲಿ ಕೇಸ್ ಹಾಕಿಸ್ತೇನೆ. ಇವರೆಲ್ಲ ಸರ್ಕಾರದಿಂದ ಬಂದ ಅನುದಾನ ಕೊಳ್ಳೆ ಹೊಡೆದು ಬಿಟ್ಟು ಐಷಾರಾಮಿ ಕಾರಲ್ಲಿ ಓಡಾಡೋದು, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಕಟ್ಟೋದು, ಆ ಸರ್ಕಾರದ ದುಡ್ಡು ಬಡ ಬಡವರಿಗೆ ಬರುವಂತ ದುಡ್ಡು ಅದು. ಯಾವುದು ಒಂದಾದ್ರೂ ಒಳ್ಳೆಯ ರೀತಿಯ ಕಾಮಗಾರಿ ಗುಣಕಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆಗಿಲ್ಲ. ಯಾವುದೇ ಅಭಿವೃದ್ಧಿ ಕೆಲಸ ಅಂತೂ ಮದ್ವೆ ಮೊದ್ಲೇ ಇಲ್ವೇ ಇಲ್ಲ. ಅಲ್ಲಿ ಇರುವಂತ ಸದಸ್ಯರು ಇವತ್ತು ಅಧ್ಯಕ್ಷರಾಗಿರ್ಬೋದು, ಸದಸ್ಯರಾಗಿರ್ಬೋದು, ಸರ್ಕಾರದಿಂದ ಬಂದಂತ ಅನುದಾನದ ದುಡ್ಡಲ್ಲಿ ಎಲ್ಲ ಮೆಂಬರ್ಗಳಿಗೆ ಐವತ್ ಸಾವಿರ ಒಂದೊಂದು ಲಕ್ಷ ಕೊಡೋದು. ಆಮೇಲೆ ಅಲ್ಲಿನ ಅಧ್ಯಕ್ಷರಾಗಿರ್ಬೋದು, ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು, ಉಳಿದ ದುಡ್ಡುಗಳನ್ನು ಅವ್ರು ಕೊಳ್ಳೆ ಹೊಡೆಯೋದು. ಮೇಲಾಧಿಕಾರಿಗಳ ಗಮನಕ್ಕೆ ನಾವು ತಂದ್ರು ಕೂಡ ಇದನ್ನ ತನಿಖೆ ನಡೆಸಿ ನಡೆಸಿ ಅಂತ ಹೇಳಿದ್ರು ಕೂಡ ಅವ್ರು ಇಲ್ಲಿಯವರೆಗೂ ಇವ್ರ ಮೇಲೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಅದು ಆದ ಕಾರಣ ನಾವು ಇವತ್ತಿನ ದಿವಸ Karnataka ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಮಾಡಿದೀವಿ. ಮುಂದಿನ ದಿನಮಾನಗಳಲ್ಲಿ ತನಿಖೆ ಆಗತ್ತೆ. ಇವತ್ತು ಯಾರು ಮಾಡಿದ್ರು ತಪ್ಪು ತಪ್ಪೇ, ಇದರಲ್ಲಿ ಏನು ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಭಾಗಿಯಾಗಿದ್ದಾರೋ ಗೊತ್ತಿಲ್ಲ, ತಾಲೂಕ್ ಪಂಚಾಯತ್ ಅಧಿಕಾರಿಗಳು ಭಾಗಿಯಾಗಿದ್ದಾರೋ ಗೊತ್ತಿಲ್ಲ. ಮುಂದಿನ ದಿನಮಾನಗಳಲ್ಲಿ ಗೊತ್ತಾಗುತ್ತೆ ಎಲ್ಲಾನು. ಬಟ್ ಇಲ್ಲಿ ಈ ನನ್ನ ಹೋರಾಟ ಏನಿದೆ ಅಲ್ಲ, ಇಲ್ಲಿಗೆ ನಿಲ್ಲೋದಿಲ್ಲ. ಕೆಲವು ಜನ ಕಿಡಿಗೇಡಿಗಳು ಏನೋ ಮಾತಾಡ್ತಾ ಇದ್ರು ಇಷ್ಟು ದಿನ, ಈ ಏನೋ ಪ್ರೆಸ್ ಮೀಟ್ ಮಾಡ್ದ, ಮಾಧ್ಯಮಗಳ ಮುಂದೆ ಮಾತಾಡ್ದ, ಗುಣಕಿ ಗ್ರಾಮ ಪಂಚಾಯತಿದು ಏನ್ ಅಲ್ಲಿಗೆ ನಿಲ್ಲಿಸ್ಬಿಟ್ಟಲ್ಲ ಹೋರಾಟ ಅಂತಂದು ಇದು ಇತ್ತು. ಸೊ ನನಗೂ ಫ್ಯಾಮಿಲಿ ಪ್ರಾಬ್ಲಮ್ ಇತ್ತು, ಅದಕ್ಕೋಸ್ಕರ ನಾನು ಇಷ್ಟು ದಿನ ವೇಟ್ ಮಾಡಿದೆ. ಸೊ ಇವತ್ತಿನ ದಿನ ಏನಿದೆ ಅಲ್ಲ, Karnataka ಲೋಕಾಯುಕ್ತದಲ್ಲಿ ದೂರು ಕೊಟ್ಟಿದ್ದೀನಿ. ಅತಿ ಶೀಘ್ರದಲ್ಲಿ ತನಿಖೆ ಆಗುತ್ತೆ, ತನಿಖೆ ಆಗುತ್ತೆ. ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅವ್ರ ಮೇಲೆಲ್ಲ ಕ್ರಮ ಖಂಡಿತವಾಗ್ಲೂ ಹಾಗೆ ಆಗುತ್ತೆ. ಒಂದು ವೇಳೆ ಏನಾದ್ರೂ ಇವ್ರು ಕಾರ್ಯಾಂಗದಿಂದ ತಪ್ಪಿಸಿಕೊಂಡ್ರೂ ಕೂಡ ಮುಂದೊಂದು ದಿನ ನ್ಯಾಯಾಂಗದಿಂದ ತಪ್ಪಿಸಿಕೊಳ್ಳಲು ಸಾಧ್ಯ ಇಲ್ಲ ಅಂತ ಮತ್ತೊಮ್ಮೆ ನಾನು ನಿಮ್ಮ ಮುಂದೆ ಹೇಳಕ್ ಇಷ್ಟಪಡ್ತೀನಿ.